Hi friends hi friends welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ಥರ ಕಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ತೋರಿಸ್ತಾ ಇಲ್ಲ, ಟೈಲರಿಂಗ್ ಟೂಲ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ ನಮಗೆ Meeshoದಲ್ಲಿ ತುಂಬ ಅಂದರೆ ತುಂಬಾನೇ ಕಡಿಮೆ ಬೆಲೆಯಲ್ಲಿ ಟೈಲರಿಂಗ್ ಟೂಲ್ಸ್ ಅನ್ನೋದು ಸಿಗ್ತಾ ಇದೆ. ಟೈಲರಿಂಗ್ ಟೈಲರಿಂಗ್ ಟೂಲ್ಸ್ ಅಷ್ಟೇ ಅಲ್ಲ ಫ್ರೆಂಡ್ಸ್, Meeshoದಲ್ಲಿ ತುಂಬಾನೇ ಕಡಿಮೆ ಬೆಲೆಯಲ್ಲಿ ಮನೆಗೆ ಬೇಕಾಗಿರುವಂಥದ್ದಾಗಲಿ, ಕಿಚನ್ಗೆ ಬೇಕಾಗಿರುವಂಥದ್ದಾಗಲಿ, ಇಲ್ಲ ಕ್ಲಾತ್ಸ್ ಆಗಲಿ, ಯಾವುದೇ ಪ್ರಾಡಕ್ಟ್ ಆಗಲಿ ನಮಗೆ ಕಡಿಮೆ ಬೆಲೆಯಲ್ಲೇ ಸಿಗ್ತಾ ಇದೆ. Meeshoದಲ್ಲಿ ನಮಗೆ ಬೇಕಾಗಿರುವಂಥ ಪ್ರಾಡಕ್ಟ್ಸನ್ನು ಬುಕ್ ಮಾಡ್ಕೊಳ್ಬೋದು. ಈಸಿ ರಿಟರ್ನ್ ಆಪ್ಷನ್ ಸಹ ಇರುತ್ತೆ Meeshoದಲ್ಲಿ. ಹಾಗೆಯೇ ಕಡಿಮೆ ಬೆಲೆಯಲ್ಲಿ ನಮಗೆ ಮನೆಗೆ ಬೇಕಾಗಿರುವಂಥ ವಸ್ತುಗಳು ಸಹ ಸಿಗುತ್ತೆ. ನಾನಿವತ್ತು ಟೈಲರಿಂಗ್ ಸಂಬಂಧಪಟ್ಟಂತೆ ಕೆಲವೊಂದು ಟೂಲ್ಸನ್ನು ತರಿಸಿದ್ದೀನಿ. ಟೈಲರಿಂಗ್ ಮಾಡೋ ಪ್ರತಿಯೊಬ್ಬರಿಗೂ ಈ ಪ್ರಾಡಕ್ಟ್ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ಯಾವುದು ಯಾವುದನ್ನು ನಾನು ತರಿಸಿದ್ದೀನಿ, ಯಾವ ರೀತಿ ಯೂಸ್ ಆಗುತ್ತೆ ಅಂತ ತೋರಿಸ್ತೀನಿ. ಟೈಲರಿಂಗ್ ಸಂಬಂಧಪಟ್ಟಂತೆ Meeshoದಲ್ಲಿ ನಾನು ತುಂಬ ಪ್ರಾಡಕ್ಟ್ಸನ್ನು ತರಿಸಿದ್ದೀನಿ. ಅದ್ರ ರಿವ್ಯೂ ಸಹ ನಾನು ನಿಮಗೆ ತೋರಿಸಿದ್ದೀನಿ. ಲಾಸ್ಟ್ ಟೈಮ್ ನಾನು ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋದಕ್ಕೆ ಆರ್ಮೋರ್ ಕರ್ವ್ ಸ್ಕೇಲನ್ನು ತರಿಸಿದ್ದೆ, ಅದ್ರ ರಿವ್ಯೂ ಸಹ ಕೊಟ್ಟಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿ, ನೀವು ಒಂದ್ಸಲ ಚೆಕ್ ಮಾಡಿ. ಇವತ್ತು ನಾನು ತರಿಸಿರೋ ಪ್ರಾಡಕ್ಟ್ ಅಂತೂ ತುಂಬಾ ಯೂಸ್ಫುಲ್ ಇರುತ್ತೆ. ನೋಡಿ, ಅದು ಯಾವುದು ಅಂತ ತೋರಿಸ್ತೀನಿ. ಪ್ಯಾಕಿಂಗ್ ಅನ್ನೋದು ನಮಗೆ ನೋಡಿ ಈ ರೀತಿ ಬರುತ್ತೆ. ತುಂಬಾನೇ ಸೇಫ್ಟಿಯಾಗಿ ಬರುತ್ತೆ ಯಾವುದೇ ಪ್ರಾಡಕ್ಟ್ ಆದರೂ. ಒಂದು ಕವರ್ ಕೊಟ್ಟಿರ್ತಾರೆ. ಹಾಗೆಯೇ ನಾವು ತರಿಸಿರುವಂಥ ವಸ್ತುಗೆ ಈ ಥರ ಬಬಲ್ ಕವರಿಂದ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ, ಯಾವುದೇ ಥರ ಡ್ಯಾಮೇಜ್ ಆಗಬಾರ್ದು ಅಂತ. ಇದನ್ನು ನಾನೀಗ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ನಾನು ಏನು ತರಿಸಿದ್ದೀನಿ ಅಂದರೆ ಒಂದು ಟ್ರಿಮ್ಮರ್ ತರಿಸಿದ್ದೀನಿ, ಇನ್ನೊಂದು ಮೆಜರ್ಮೆಂಟ್ ಟೇಪ್ ತರಿಸಿದ್ದೀನಿ, ಹಾಗೆಯೇ ಸಿಸರ್ ತರಿಸಿದ್ದೀನಿ. ಈ ಮೂರು ಸಹ ಟೈಲರಿಂಗ್ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೂ ಮೋಸ್ಟ್ ಇಂಪಾರ್ಟೆಂಟ್ ಟೂಲ್ಸ್ ಇದು. ಪ್ರತಿಯೊಬ್ಬರ ಹತ್ರನೂ ಇರಲೇಬೇಕಾದಂಥ ವಸ್ತುಗಳು. ಇದು ನಮಗೆ ಕೋಂಬೋ ಆಫರಲ್ಲಿ ಬರುತ್ತೆ. ಅಂದರೆ ಮೂರು ಟೂಲ್ಸು ಸಹ ಒಂದೇ ಪ್ಯಾಕಿಂಗಲ್ಲಿ ಬರುತ್ತೆ, ಕೋಂಬೋ ಆಫರಲ್ಲಿ ಬರುತ್ತೆ. ಈ ಮೂರು ಪ್ರಾಡಕ್ಟ್ನ ಪ್ರೈಸ್ ಬಂದು ಮುನ್ನೂರು ರೂಪಾಯಿ ಅಷ್ಟೇನೆ. ಮೊದಲು ನಾವು ಈ ಕತ್ರಿನ ನೋಡೋಣ.
ಈ ಸಿಸರ್ನ ಕಂಪ್ನಿ ನೇಮ್ ಬಂದು ಜುಪಿಟರ್ ಅಂತ. ಆಲ್ರೆಡಿ ನಾನು ಇದೇ ಕಂಪ್ನಿದು ಸಿಸರ್ ತಗೊಂಡಿದ್ದೀನಿ. ಇದು ಚೈನಿ ಪ್ರಾಡಕ್ಟು.
ಇದು ಯಾವ ರೀತಿ ಬಂದಿದೆ ಅಂತ ನೋಡೋಣ. ನೋಡಿ, ಸಿಸರ್ ಅನ್ನೋದು ನಮಗೆ ಈ ಥರ ಬ್ಲಾಕ್ ಕಲರ್ ಬಂದಿದೆ. ಇದು ಮೆಟಲ್ದು, ಕಬ್ಬಿಣದ್ದಲ್ಲ, ಇದು ಮೆಟಲ್ದು. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್ ಕತ್ರಿ ಅಂತೂ. ಇದರ ನಂಬರ್ ಬಂದು ಹತ್ತು, ಹತ್ತನೇ ನಂಬರು ಕತ್ರಿ ಇದು.
ಇದರಲ್ಲಿ ನಮಗೆ ನಂಬರ್ ವೈಸು ಸಹ ಬರುತ್ತೆ. ಕತ್ರಿಗಳಲ್ಲಿ ಒಂಬತ್ತು ಬರುತ್ತೆ, ಎಂಟು ಬರುತ್ತೆ, ಏಳು ಬರುತ್ತೆ, ಹಾಗೆಯೇ ಹನ್ನೆರಡು ಬರುತ್ತೆ. ನನಗೆ ಬೇಕಾಗಿರುವಂಥದ್ದು ಹತ್ತನೇ ನಂಬರು. ಹತ್ತನೇ ನಂಬರನ್ನು ನಾನು ತರಿಸಿದ್ದೀನಿ. ಕತ್ರಿ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ. ಹಾಗೆಯೇ ಪ್ಯಾಕಿಂಗು ಸಹ ತುಂಬಾನೇ ಚೆನ್ನಾಗಿ ಬಂದಿದೆ. ಸ್ವಲ್ಪ ವೆಯ್ಟು ಸಹ ಇದೆ. ಚೀಪ್ ಕ್ವಾಲಿಟಿ ಅಂತೂ ಏನೂ ಇಲ್ಲ ಫ್ರೆಂಡ್ಸ್. ಅಂಗಡಿಗಳಲ್ಲಿ ನಾವು ಬೈ ಮಾಡಿದ್ರೆ ಯಾವ ರೀತಿ ಬರುತ್ತೆ ಅದೇ ಥರ ಬಂದಿದೆ. ಅಂಗಡಿಗಳಲ್ಲಿ ಈ ಕತ್ರಿ ಬಂದು ಮುನ್ನೂರ ಐವತ್ತರಿಂದ ನಾನ್ನೂರು ರೂಪಾಯಿವರೆಗೂ ಇದೆ. Meesho ದಲ್ಲಿ ನಮಗೆ ಕೋಂಬೋ ಆಫರಲ್ಲಿ ಮುನ್ನೂರು ರೂಪಾಯಿಗೆ ಬರುತ್ತೆ. ಇದ್ರ ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಯಾವುದೇ ಥರ ಚೀಪ್ ಕ್ವಾಲಿಟಿ ಇಲ್ಲ. ಕತ್ರಿ ತುಂಬಾನೇ ಚೆನ್ನಾಗಿದೆ. ಈಗ ನಾನು ಟೇಪನ್ನು ತೋರಿಸ್ತೀನಿ. ಟೇಪು ನಮಗೆ ನೋಡಿ ಈ ಥರ ಬಾಕ್ಸಲ್ಲಿ ಬರುತ್ತೆ. ನೋಡಿ, ಟೇಪ್ ಕಲರ್ ಬಂದು ಗ್ರೀನ್ ಕಲರ್ ಬಂದಿದೆ. ಒಂದು ಕಡೆ ಗ್ರೀನ್ ಬರುತ್ತೆ, ಇನ್ನೊಂದು ಕಡೆ ವೈಟ್ ಬಂದಿದೆ. ಟೇಪು ಸಹ ಚೀಪ್ ಕ್ವಾಲಿಟಿ ಏನೂ ಇಲ್ಲ, ತುಂಬಾನೇ ಚೆನ್ನಾಗಿದೆ. ಮೆಜರ್ಮೆಂಟ್ ಟೇಪ್ ಅನ್ನೋದು ನಮಗೆ ತುಂಬಾನೇ ಇಂಪಾರ್ಟೆಂಟು ಟೈಲರಿಂಗ್ ಕಲಿಯೋರಿಗೆ. ಹಾಗೇನೆ ಟ್ರಿಮ್ಮರು ನೋಡಿ, ಟ್ರಿಮ್ಮರ್ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಟ್ರಿಮ್ಮರು ಈ ಥರ ಮೆರೂನ್ ಕಲರ್ ಬಂದಿದೆ. ಇದು ಸಹ ತುಂಬಾನೇ ಚೆನ್ನಾಗಿದೆ. ಯಾವುದೇ ಥರ ಚೀಪ್ ಕ್ವಾಲಿಟಿ ಇಲ್ಲ. ಅಂಗಡಿಗಳಲ್ಲಿ ಈ ಟ್ರಿಮ್ಮರನ್ನು ನಾವು ಬೈ ಮಾಡಿದ್ರೆ ಮೂವತ್ತರಿಂದ ನಲ್ವತ್ತು ರೂಪಾಯಿ ಏನೋ ಇದೆ. ಟೇಪು ಸಹ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಏನೋ ಇರುತ್ತೆ. ಈ ಮೂರು ಈ ಮೂರು ಟೂಲ್ ಬಂದು ನಮಗೆ ಮುನ್ನೂರು ರೂಪಾಯಿಗೆ Meesho ದಲ್ಲಿ ಸಿಗುತ್ತೆ. ಈ ಟ್ರಿಮ್ಮರ್ ನಮಗೆ ಶಾರ್ಪ್ ಆಗಿ ಇದೆಯಾ ಇಲ್ವಾ ಅಂತ ಒಂದ್ಸಲ ನಾನು ತೋರಿಸ್ತೀನಿ. ಕ್ಲಾತನ್ನು ಕಟ್ ಮಾಡಿ ನೋಡಿ. ನೋಡಿ ಎಷ್ಟು ಶಾರ್ಪ್ ಆಗಿದೆ. ತುಂಬಾನೇ ಈಸಿಯಾಗಿ ನಮಗೆ ಕ್ಲಾತು ಸಹ ಕಟ್ ಆಗುತ್ತೆ. ತುಂಬಾನೇ ಶಾರ್ಪ್ ಇದೆ ಟ್ರಿಮ್ಮರು. ಹಾಗೆ ಸಿಸರು ಶಾರ್ಪ್ ಇದೆಯಾ ಇಲ್ವಾ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದನ್ನೆಲ್ಲ ಪಕ್ಕಕ್ಕಿಟ್ಟು ತೋರಿಸ್ತೀನಿ. ನೋಡಿ, ಇಲ್ಲಿ ನಾನು ಸ್ಲೀವ್ಸಿಗೆ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಶಾರ್ಪ್ ಆಗಿದೆ ಅಂತ ನೀವೇ ನೋಡಿದ್ರಲ್ಲ. ನಾನಿಲ್ಲಿ ಕಟ್ ಮಾಡಿ ಸಹ ತೋರಿಸಿದ್ದೀನಿ. ತುಂಬಾನೇ ಶಾರ್ಪ್ ಆಗಿದೆ. ನೋಡಿ ಎಷ್ಟು ನೀಟಾಗಿ ನಮಗೆ ಕಟ್ ಆಗುತ್ತೆ. ಆಲ್ರೆಡಿ ನನ್ನ ಹತ್ರ ಈ ಥರದ್ದೇ ಸಿಸರ್ ಇದೆ. ಅದು ಸ್ವಲ್ಪ ಹಳೇದಾಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಮತ್ತೆ ಹೊಸ ಸಿಸರನ್ನು ತರಿಸಿದ್ದೀನಿ. ನನಗೆ ಅವಶ್ಯಕತೆ ಇತ್ತು, ಅದಕ್ಕೋಸ್ಕರ ನಾನು ತರಿಸಿದ್ದೀನಿ. ನಿಮಗೂ ಅವಶ್ಯಕತೆ ಇದೆ ಅಂದರೆ Meesho ದಲ್ಲಿ ನೀವು ಇದನ್ನು ಬೈ ಮಾಡ್ಕೊಳ್ಬೋದು. ಇದರ ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಳಿ. ತುಂಬಾ ಶಾರ್ಪ್ ಆಗಿದೆ ಫ್ರೆಂಡ್ಸ್. ಟ್ರಿಮ್ಮರ್ ಆಗಲಿ ಸಿಸರ್ ಆಗಲಿ ತುಂಬಾ ಶಾರ್ಪ್ ಇದೆ. ನೋಡಿ, ಸುಮ್ಮನೆ ನಾವು ಟಚ್ ಮಾಡೋದ್ರಲ್ಲೇ ಕಟ್ ಆಗುತ್ತೆ.
ನೋಡಿದ್ರಲ್ಲ, Meesho ದಲ್ಲಿ ನನಗೆ ಅವಶ್ಯಕತೆ ಇರುವಂಥ ಟೂಲ್ಸನ್ನು ನಾನು ತರಿಸ್ಕೊಂಡಿದ್ದೆ. ಈ ಪ್ರಾಡಕ್ಟ್ಸ್ ಏನಾದರೂ ನಿಮಗೂ ಬೇಕಾಗಿದ್ರೆ ತರಿಸ್ಕೊಳ್ತೀರಿ ಅಂತ ಇದ್ರ ರಿವ್ಯೂ ಅನ್ನು ಕೊಟ್ಟಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದೆ ಅಂತ ಅನಿಸಿದರೆ ವಿಡಿಯೋ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.